ಹಾಂ ಸರ್, ನಮಸ್ಕಾರ.
ಹೇಳಿ ಸರ್.
ನಮಸ್ತೆ ಸರ್, ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಎಷ್ಟು ದಿನ ಆಯಿತು ತಾವು ಬಂದೋಗಿ?
ನಮಸ್ತೆ. ಹ್ಞೂ ಸರ್. ನಾವು ಒಂದು ತಿಂಗಳ ಆಯ್ತು ಸರ್.
ಒಂದು ತಿಂಗಳಾಯ್ತಲ್ಲ. ಏನು ತೊಂದರೆ ಮಾಡಿದ್ರಿ?
ಏನಿಲ್ಲ ಸರ್.
ಪರ್ಸನಲ್ ಪ್ರಾಬ್ಲಮ್ ಇತ್ತಲ್ಲ?
ಇಲ್ಲ ಸರ್, ಆರಾಮಾಗಿದ್ದೀನಿ.
ಆರಾಮಾಯ್ತಲ್ಲ ಅದು? ಲೈಂಗಿಕ ಸಮಸ್ಯೆ ಕ್ಲಿಯರ್ ಆಯಿತು. ಹೋದ ಸರಿ ಅದಕ್ಕೆ ಪ್ರಾಬ್ಲಮ್ ಇದ್ರಲ್ಲ, ಅದು ಕ್ಲಿಯರ್ ಆಯಿತಾ?
ಹ್ಞೂ ಸರ್. ಕ್ಲಿಯರ್ ಆಯ್ತು ಸರ್.
ಕ್ಲಿಯರ್ ಆಯಿತು. ಆಮೇಲೆ ಅದು ತಗೊಂಡ್ಮೇಲೆ ವೆಯ್ಟಿಗೆ ಏನಾಗಿದ್ದೀರಲ್ಲ? ವೆಯ್ಟ್ ಜಾಸ್ತಿ ಆಗಿದ್ದೀರಲ್ಲ?
ಹ್ಞೂ ಸರ್.
ಎಷ್ಟು ಕೆ ಜಿ ಜಾಸ್ತಿ ಆಗಿದ್ದೀರ ಒಂದು ತಿಂಗಳಲ್ಲಿ?
ಎರಡು ಕೆ ಜಿ ಜಾಸ್ತಿ ಆಗಿದ್ದೀನಿ, ಎರಡು ಮೂರು ಕೆ ಜಿ ಜಾಸ್ತಿ ಆಗಿದ್ದೀನಿ ಸರ್.
ಎರಡು ಮೂರು ಕೆ ಜಿ ಜಾಸ್ತಿ ಆಗಿದ್ದೀರಿ. ಕಲರ್ ಬಂದಿದ್ದೀರಾ?
ಹ್ಞೂ ಸರ್.
ಕಲರ್ ಬಂದಿದ್ದೀರಾ ಇಲ್ಲ? ಫ್ರೆಂಡ್ಸ್ ಹೇಳ್ತಾರೋ ಇಲ್ವಾ? ನಾಚಿಕೆ ಅಂತೀರಲ್ಲ. ಈಗ ಏನು ಗಂಡ ಹೆಂಡತಿ ಸೇರ್ಲಿಕ್ಕೆ ಅಂತ ತೊಂದರೆ ಇಲ್ಲಲ್ಲ ಈಗ?
ಏನಿಲ್ಲ ಸರ್.
ಕ್ಲಿಯರ್ ಆಗಿದೆ, ಓಕೆ ಅಲ್ಲ?
ಹ್ಞೂ ಸರ್.
ಹಾಂ, ಖುಷಿ ಇದೆ? ಖುಷಿ ಇದೆ ಅಲ್ಲ?
ಖುಷಿ ಇದ್ದೀನಿ ಸರ್.
ಓಕೆ, ಹಂಗಾಗಿ ಇನ್ನೊಂದು ಸರಿ ತಗೊಂಡು ಹೋಗೋಣ ಅಂತ ಬಂದಿತ್ತು. ಹಂಗಾಗಿ ಇನ್ನೊಂದು ಸರಿ ತಗೊಂಡು ಹೋಗೋಣ ಅಂತ, ಮೆಡಿಸಿನ್ಸ್ ತಗೊಂಡು ಹೋಗೋಣ ಅಂತ ಬಂದಿದ್ದು ಬಂದಿದ್ದೀರಾ ಅಲ್ವಾ? ಅದರಿಂದ ರಿಸಲ್ಟ್ ಸಿಕ್ಕಿರೋದ್ರಿಂದ ಮತ್ತೆ ಮೆಡಿಸಿನ್ಸ್ ತಗೊಂಡು ಹೋಗೋಣ ಅಂತ ಬಂದಿರೋದು, ಕರೆಕ್ಟ್ ತಾನೆ?
ಬನ್ನಿ ಕಟ್.
ಈಗೆಲ್ಲ ಫುಲ್ ಸ್ಟ್ರೆಂತ್, ನರಗಳದ್ದು ವೀಕ್ನೆಸ್ ಯಾವುದೂ ಇಲ್ಲ ಈಗ. ಓಕೆ, ಒಳ್ಳೇದಾಗಲಿ. ನಾನು ಹೇಳ್ದಂಗೆ ಕರೆಕ್ಟಾಗಿ ಡ್ರೈ ಫ್ರೂಟ್ಸ್ ಅವೆಲ್ಲ ತಿನ್ಬೇಕು ನೀವು. ಡ್ರೈ ಫ್ರೂಟ್ಸು, ದ್ರಾಕ್ಷಿ, ಗೋಡಂಬಿ ಅವೆಲ್ಲ ತಿಂತಾ ಇರ್ಬೇಕು. ಓಕೆ.